ಈಗ ಬಿಗ್ ಫೈವ್ನ ಟಾಪ್ 3 ಸ್ಟೋರಿಯನ್ನ ನೋಡ್ತಾ ಹೋಗೋಣ. ಇದ್ರೆ ನೆಮ್ಮದಿ ಆಗಿರ್ಬೇಕು ಅಂತ ಹೇಳ್ತಾ ಇದ್ದ ದಾಸನಿಗೆ ಜೈಲಲ್ಲಿ ನೆಮ್ಮದಿ ಇಲ್ಲ. ಕೇವಲ ದರ್ಶನ್ ಅವರಿಗಷ್ಟೇ ಅಲ್ಲ, ಸಹ ಕೈದಿಗಳಿಗೂ ನೆಮ್ಮದಿ ಇಲ್ಲ. ಕಾರಣ, ಜೈಲಲ್ಲಿ ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ ದರ್ಶನ್. ಜೈಲಲ್ಲಿರುವಂತಹ ಸ್ಟ್ರಿಕ್ಟ್ ರೂಲ್ಸ್ ಗಳಿಂದಾಗಿ ಸದ್ಯ ದರ್ಶನ್ ಅವರು ಮಾನಸಿಕ ಸ್ಥಿಮಿತವನ್ನೇ ಕಳ್ಕೊಂಡಿದ್ದಾರೆ. ಕಾರಣ, ಆ ಮಟ್ಟಿಗೆ ಹಿಂಸೆ ಕೊಡ್ತಾ ಇದ್ದಾರಂತೆ ಸಹ ಕೈದಿಗಳಿಗೆ. ಈ ತರದೊಂದು ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ಇದ್ರೆ ನೆಮ್ಮದಿ ಆಗಿರ್ಬೇಕು ಅಂತಿದ್ದ ದರ್ಶನ್ಗೆ ನೆಮ್ಮದಿ ಇಲ್ಲ. ಕೇವಲ ದರ್ಶನ್ ಅವರಿಗಷ್ಟೇ ಅಲ್ಲ, ಸಹ ಕೈದಿಗಳಿಗೂ ಟಾರ್ಚರ್ ಕೊಡ್ತಾ ಇದ್ದಾರಂತೆ. ದರ್ಶನ್ ಅವರ ಟಾರ್ಚರ್ಗೆ ನಮ್ಮನ್ನ ದಯವಿಟ್ಟು ಬೇರೆ ಜೈಲಿಗೆ ಶಿಫ್ಟ್ ಮಾಡಬಿಡಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಜಗ್ಗ ಮತ್ತು ದರ್ಶನ್ ನಡುವೆ ಅತಿ ದೊಡ್ಡ ಗಲಾಟೆ ನಡೆದಿತ್ತು ಕಳೆದ 2 ದಿನದ ಹಿಂದೆ. ಮಲಗಿದ್ದವರನ್ನ ಕಾಲಲ್ಲಿ ಒದ್ದು ಎಬ್ಬಿಸಿದ್ದಾರೆ ದರ್ಶನ್ ಮತ್ತೆ ನಾಗರಾಜ್. ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ, ಹೇಳ್ರೋ ಬೇಗ ಅಂತ. ಯಾಕಂತಂದ್ರೆ ಮೊದಲಿಗೆ ಜೈಲಿಗೆ ಹೋಗಿ ಆನಂತರ ಆರೋಗ್ಯದ ನೆಪ ಹೇಳ್ಕೊಂಡು ಹೊರಗಡೆ ಬಂದಿದ್ದಂತ ದಾಸನಿಗೆ ಆರಾಮಾಗಿ ಶೂಟಿಂಗ್ ಅಲ್ಲಿ ಭಾಗಿ ಹಾಕೊಂಡು ತಮ್ಮ ಇಷ್ಟವಾದ ಜೀವನ ನಡೆಸ್ತಾ ಇದ್ರು. ಬಟ್ ಸುಪ್ರೀಂ ಅಲ್ಲಿ ಬೇಲ್ ಕ್ಯಾನ್ಸಲ್ ಅಂದ್ಮೇಲೆ ಎಗೇನ್ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದ್ರು. ಆ ಫ್ರಸ್ಟ್ರೇಷನ್ ಇದೆಯಲ್ಲ, ಹೊರಗಡೆ ಬರಕ್ ಆಗ್ತಾ ಇಲ್ಲ ಅಂತ, ಆ ಒಂದು ಫ್ರಸ್ಟ್ರೇಷನ್ ಅನ್ನ ಸಹ ಕೈದಿಗಳ ಮೇಲೆ ತೋರಿಸ್ತಾ ಇದ್ದಾರೆ ದರ್ಶನ್ ಅನ್ನುವಂತ ವಿಚಾರ. ಆರೋಪಿ ನಾಗರಾಜ್ ಒಬ್ಬನನ್ನ ಬಿಟ್ಟು ಉಳಿದ ಆರೋಪಿಗಳಿಗೆ ದರ್ಶನ್ ಚಿತ್ರ ಹಿಂಸೆ ಕೊಡ್ತಾ ಇದ್ದಾರಂತೆ. ಈ ಒಂದು ವಿಚಾರ ಏನಿದೆ, ಯಾಕಂತಂದ್ರೆ ಒಂದು ಇವತ್ತಿನ ಈ ಸ್ಥಿತಿಗೆ ದರ್ಶನ್ ಅವರೇ ನೇರ ಕಾರಣ. ಹಿಂದೆ ಒಂದು ಫೋಟೋ ವೈರಲ್ ಆಗಿತ್ತು, ಹಾಗಾಗಿ ಈಗ ಜೈಲಲ್ಲಿ ತುಂಬಾ ಸ್ಟ್ರಿಕ್ಟ್ ರೂಲ್ಸ್ ಗಳನ್ನ ಫಾಲೋ ಮಾಡ್ತಾ ಇದ್ದಾರೆ. ಒಂದ್ ಕಡೆ ತಮ್ಮ ನೆಚ್ಚಿನ ಸಿಗರೇಟ್ ಸಿಗ್ತಾ ಇಲ್ಲ, ಅದರ ಜೊತೆಗೆ ತಮ್ಮ ಇಷ್ಟಪಡುವಂತ ಚಿಕನ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಒಂದಲ್ಲ ಒಂದು ವಿಚಾರವಾಗಿ ದರ್ಶನ್ ಅವರು ಪದೇ ಪದೇ ಮುನ್ನೆಲೆಗೆ ಬರ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ crime bureau head SK Manjunath desk ಇಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಒಂದ್ ಕಡೆ ಇದ್ರೆ ನೆಮ್ಮದಿ ಆಗಿರ್ಬೇಕು ಅಂತ ಇದ್ದ ದರ್ಶನ್ಗೆ ಅಷ್ಟೇ ಅಲ್ಲ, ಸಹ ಕೈದಿಗಳಿಗೂ ನೆಮ್ಮದಿ ಇಲ್ಲ. ಕಾಲಲ್ಲಿ ಒದ್ದು ಎಪ್ಸಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆಯಲ್ಲ, ನಿಜಕ್ಕೂ ಏನ್ ನಡೆದಿದೆ ಅಲ್ಲಿ ಅಂತ?
ಪ್ರಭು, ದರ್ಶನ್ ಹೊರಗಡೆ ಇದ್ದಂಥ ಸಂದರ್ಭದಲ್ಲೂ ಸಣ್ಣ ಸಣ್ಣ ವಿಚಾರಕ್ಕೆ ತನ್ನ ಸಹಪಾಠಿಗಳು ಅಥವಾ ಸ್ನೇಹಿತರ ಜೊತೆಗೆ ಜಗಳ ಮಾಡ್ಕೊಳ್ತಾರೆ. ಆದರೆ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾದರೂ ಸಹ ತನ್ನ ಹಳೆ ಚಾಳಿಯನ್ನ ಬಿಟ್ಟಿಲ್ಲ ಅನ್ನೋದಕ್ಕೆ ಕಳೆದ 2 ದಿನಗಳ ಹಿಂದೆ ನಡೆದಿರ್ತಕ್ಕಂಥ ಈ ಘಟನೆಯ ಸಾಕ್ಷಿ. ಮೊದಲಿಗೆ ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಇದೇ ಗ್ಯಾರಂಟಿ ನ್ಯೂಸ್ನಲ್ಲಿ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಯಾವಾಗ ಜೈಲಿನಲ್ಲಿ ಇರ್ತಕ್ಕಂಥ ದರ್ಶನ್ ತನ್ನ ಸಹಚರರಾದಂಥ ಈ ಕೊಲೆ ಪ್ರಕರಣದಲ್ಲಿ ಏನು ಒಳಗಡೆ ಇದ್ದಾರೆ ಅವರ ಮೇಲೆ ಕೂಗಾಡ್ತಾ ಇದ್ದಾರೆ, ಜಗಳ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದು. ಯಾಕೆಂತಂದ್ರೆ ಇಲ್ಲಿ ಕೆಲವು ಕನಿಷ್ಠ ಸೌಲಭ್ಯಗಳನ್ನ ಕೋರಿ ಅರ್ಜಿ ಹಾಕಿದಂಥ ದರ್ಶನ್ ಆ ಅರ್ಜಿ ವಜಾಗೊಂಡಂತ ಬೆನ್ನಲ್ಲೇ ಇಡೀ ಅಲ್ಲಿರ್ತಕ್ಕಂಥ 5 ಜನ ಏನು ಆರೋಪಿಗಳಿದ್ದಾರೆ, ಸಹ ಕೈದಿಗಳಿದ್ದಾರೆ, ಅವರ ಮೇಲೆ ಕೂಗಾಡಿ ಹಲ್ಲೆ ಸಹ ಮಾಡಿದ್ದ ಅಂತಕ್ಕಂಥ ಒಂದು ಸುದ್ದಿಯನ್ನ ಗ್ಯಾರಂಟಿ ನ್ಯೂಸ್ನಲ್ಲಿ ಪ್ರಸಾರ ಮಾಡಲಾಗಿತ್ತು. ಆದ್ರೆ ಅಂತಹದ್ದೇ ಒಂದು ಘಟನೆ ಕಳೆದ 2 ದಿನಗಳ ಹಿಂದೆ ನಡೆದಿದೆ. ಇಲ್ಲಿ ಅನುಕುಮಾರು ಮತ್ತೆ ಜಗದೀಶ್ ಅಂತಕ್ಕಂಥವ್ರು ಮೂಲತಃ ಇವರು ಚಿತ್ರದುರ್ಗದವರು. ಯಾವಾಗ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬರಬೇಕು ಅಂತಕ್ಕಂಥ ಸೂಚನೆಯನ್ನ ಈ ಒಂದು ಪ್ರಕರಣದಲ್ಲಿ ಪ್ಲಾನ್ ಮಾಡಿದಂತ ಪವನ್ ಇರ್ಬೋದು, ಜೊತೆಗೆ ಪ್ರದೂಷ್ ಏನಿದ್ದಾರೆ ಆರೋಪಿಗಳು, ಅವರ ಸೂಚನೆ ಮೇರೆಗೆ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡ್ ಬಂದಿರ್ತಾರೆ. ಅವತ್ತು ಇವರೆಲ್ಲರ ಸಹಾಯ ದರ್ಶನ್ಗೆ ಬೇಕಾಗಿತ್ತು. ಆದ್ರೆ ಇವತ್ತು ಅವ್ರು ಯಾರು ಸಹ ದರ್ಶನ್ಗೆ ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಜೈಲಿನಲ್ಲಿರ್ತಕ್ಕಂಥ ದರ್ಶನ್ ಜೊತೆಗೆ ಅನುಕುಮಾರು, ಜಗದೀಶು, ನಾಗರಾಜು ಏನಿದ್ದಾರೆ ಇವರೆಲ್ಲರೂ ಸಹ ಒಂದೇ ಬ್ಯಾರಕ್ನಲ್ಲಿ ಇರ್ತಕ್ಕಂಥವ್ರು. ಅಲ್ಲಿರ್ತಕ್ಕಂಥ ಕೆಲವೊಂದು ಕೆಲಸಗಳನ್ನ ಇವರೇ ಮಾಡ್ಕೊಬೇಕು. ಆದ್ರೆ ದರ್ಶನ್ಗೆ ಮೈ ಬಗ್ತಾ ಇಲ್ಲ. ಆ ವಿಚಾರವನ್ನ ತನ್ನ ಮ್ಯಾನೇಜರ್ ನಾಗರಾಜ್ ಏನಿದ್ದಾರೆ ಅವನ ಮುಖಾಂತರ ಬೇರೆ ಸಹ ಕೈದಿಗಳ ಕೈಯಲ್ಲಿ ಮಾಡಿಸುವಂತ ಕೆಲಸವನ್ನ ಮಾಡ್ತಾರೆ. ಪದೇ ಪದೇ ಆ ರೀತಿಯಾಗಿ ಕೊಡ್ತಕ್ಕಂಥ ಚಿತ್ರಹಿಂಸೆ ತಾಳಲಾರ್ದೆ ಅನುಕುಮಾರು ಮತ್ತೆ ಜಗದೀಶ್ ಹಲವು ತಿಂಗಳ ಹಿಂದೆ, ಅಂದ್ರೆ ಕಳೆದ 4-5 ತಿಂಗಳಿಂದ ನಮ್ಮನ್ನ ಚಿತ್ರದುರ್ಗದ ಜೈಲ್ಗೆ ಶಿಫ್ಟ್ ಮಾಡಿ ಅಂತಕ್ಕಂಥ ಒಂದು ಮನವಿಯನ್ನು ಸಹ ಮಾಡ್ಕೊಂಡಿದ್ರು. ಆದ್ರೆ ಕೋರ್ಟ್ ಅವರನ್ನ ಶಿಫ್ಟ್ ಮಾಡೋದಕ್ಕೆ ನಿರಾಕರಿಸಿ ಅವರು ಸಲ್ಲಿಸಿದಂತ ಮನವಿ ಅರ್ಜಿಯನ್ನ ವಜಾ ಮಾಡಿತ್ತು. ಇದರ ಬೆನ್ನಲ್ಲೇ ಏನು ಈಗ ಅಲ್ಲಿರ್ತಕ್ಕಂಥ ಟಾಯ್ಲೆಟ್ ಕ್ಲೀನ್ ಮಾಡುವಂತ ವಿಚಾರವಾಗಿ ಇಲ್ಲಿ ನಾಗರಾಜು, ಜಗದೀಶು, ನಾಗರಾಜು ಮತ್ತೆ ಪ್ರದೋಷ್ ಇವ್ರ್ಯಾರು ಸಹ ಕ್ಲೀನಿಂಗ್ ಕೆಲಸವನ್ನ ಮಾಡೋದಿಲ್ಲ. ಅವೆಲ್ಲ ಕೆಲಸವನ್ನ ಅನುಕುಮಾರ್ ಮತ್ತೆ ಜಗದೀಶ್ ಯಾರು ಚಿತ್ರದುರ್ಗ ಮೂಲದಿಂದ ಬಂದಂತವ್ರು ಆರೋಪಿಗಳಿದ್ದಾರೆ, ಅವರಿಬ್ಬರ ಕೈಯಲ್ಲಿ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಕಾಲ ಕಾಲಕ್ಕೆ ಆಗಿಲ್ಲ ಅಂದಾಗ ಮಲ್ಕೊಂಡಿರ್ತಕ್ಕಂಥ ಅನುಕುಮಾರ್ ಮತ್ತೆ Jagadish ಅವರಿಗೆ ಕಾಲಿನಿಂದ ಒದ್ದು ಆ ಕೆಲಸವನ್ನ ಮಾಡಿಸ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿರ್ತು.
Okay
ಕಳೆದ 2 ದಿನಗಳ ಹಿಂದೆ ಹಾಗೆ ಏನು ಆ ಮಲಗಿದಂತ ಅನುಕುಮಾರ್ ಮತ್ತೆ ಜಗದೀಶ್ಗೆ ದರ್ಶನ್ ಕಾಲಿನಿಂದ ಒದ್ದು ಅವರ ಕೈಲಿ ಕೆಲಸ ಮಾಡಿಸುವಂತ ನಾಗರಾಜ್ಗೆ ಸೂಚನೆಯನ್ನು ಸಹ ಕೊಟ್ಟಿರ್ತಾರೆ.
okay
ನಾಗರಾಜ್ ಯಾವಾಗ ಹೇಳ್ತಾರೋ ಆಗ ಒಂದು ದೊಡ್ಡ ಜಗಳ ಆಗುತ್ತೆ. ದರ್ಶನ್ ಮತ್ತೆ ಇತರೆ ಸಹ ಕೈದಿಗಳಾಗಿರ್ತಕ್ಕಂಥ, ವಿಚಾರಣಾಧೀನ ಕೈದಿಗಳಾಗಿರ್ತಕ್ಕಂಥ ಅನುಕುಮಾರು, ಜಗದೀಶು ಮತ್ತೆ ದರ್ಶನ್ ಇವರ ನಡುವೆ ಒಂದು ದೊಡ್ಡ ಜಗಳ ಆಗುತ್ತೆ. ಆ ಜಗಳವನ್ನ ಅಲ್ಲಿರ್ತಕ್ಕಂಥ ಜೈಲು ಅಧಿಕಾರಿಗಳು ಬಿಡಿಸಿದ್ದಾರೆ. ಈಗ ಒಂದು ಚಿಂತನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಪದೇ ಪದೇ ಜಗಳ ಆಗ್ತಾ ಇಲ್ಲ ಇಲ್ಲಿ ಅನುಕುಮಾರು ಮತ್ತೆ ಜಗದೀಶ್ ಏನು ಒಂದು ಮನವಿ ಮಾಡ್ಕೊಂಡಿದ್ರು, ಅವರನ್ನ ಶಿಫ್ಟ್ ಮಾಡ್ಬೇಕಾ ಅಥವಾ ದರ್ಶನ್ನನ್ನೇ ಬೇರೆ ಒಂದು ಬ್ಯಾರಕ್ಗೆ ಶಿಫ್ಟ್ ಮಾಡ್ಬೇಕನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಲಾಗ್ತಾ ಇದೆ.
okay
Prabhu.
okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.